ಸ್ನೇಹಿತರೆ ನಮಸ್ಕಾರ. ಇವತ್ತು ಈ ರಾಮೋಹಳ್ಳಿ ಕುಂಬಳಗೋಡಿಂದ ಮೈಸೂರು ರಸ್ತೆಯಿಂದ ನಾವು ರಾಮೋಹಳ್ಳಿ ಬಿಡದಿ ಇದು ಯಾವ ಕಡೆ ಇದು ಮಂಚನಬೆಲೆ ಡ್ಯಾಮ್ ಕಡೆ ಹೋಗುತ್ತೆ ರೋಡ್, ದೊಡ್ಡಾಲ್ಮರ ಮಂಚನಬೆಲೆ ಡ್ಯಾಮು ಹಿಂಗೆ ಹಂಗೆ ಹೋದರೆ ತಾವರೆಕೆರೆ ಎಲ್ಲ ಹೋಗುತ್ತೆ. ಆ ರಸ್ತೆಯಲ್ಲಿ ಇದ್ದೀವಿ. ಇಲ್ಲಿ ರೈಲ್ವೆ ಗೇಟಿಂದ ಎಷ್ಟು ತೊಂದರೆ ಆಗ್ತಾ ಇದೆ, ಈ ರೈಲ್ವೆ ಗೇಟಿಂದ ಎಷ್ಟು ಅನಾನುಕೂಲ ಆಗ್ತಾ ಇದೆ ಆಸ್ಪತ್ರೆಗೆ ಹೋಗೋಕ್ಕೆ, ಮತ್ತು ಗರ್ಭಿಣಿ ಹೆಣ್ಮಕ್ಳು ಎಷ್ಟೋ ಜನ ಇಲ್ಲೇ ಡೆಲಿವರಿ ಆಗಿದ್ದಾರೆ. ಮತ್ತು ಇಲ್ಲಿ ಕೆಲವು ಸಾರ್ವಜನಿಕರು ಅದ್ರ ಬಗ್ಗೆ ಹೇಳ್ತಾರೆ, ದಯವಿಟ್ಟು ಅವ್ರನ್ನ ಕೇಳೋಣ. ದಯವಿಟ್ಟು ಇದ್ರ ಕಡೆ ಗಮನ ಹರಿಸ್ಬೇಕು. ಯಾರು ನಮ್ಮ ಬೆಂಗಳೂರು ಗ್ರಾಮಾಂತರ ಮಂಜುನಾಥ್ ಸರ್ ಅವರು ಸಂಸದರು, ಮತ್ತು ಈಗಿನ ರೈಲ್ವೆ ಮಿನಿಸ್ಟ್ರು ಯಾರು ಇವರು ನಮ್ಮ ವಿ ಸೋಮಣ್ಣವರು, ಮತ್ತು ನಮ್ಮ ಕರ್ನಾಟಕದ ಉಪಮುಖ್ಯಮಂತ್ರಿಗಳು ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಮಾಡಿದ್ದಾರೆ. ಇವರು ಕೂಡ ಈ ಕಡೆಗೆ ಸ್ವಲ್ಪ ಗಮನ ಹರಿಸಿ ಇದನ್ನು ಜನಗಳಿಗೆ ಅನುಕೂಲ ಮಾಡಿಕೊಡಿ ಅಂತಂದೇಳಿ ಆ ಸಾರ್ವಜನಿಕರ ಪ್ರತಿಕ್ರಿಯೆ ಕೇಳೋಣ ಬನ್ನಿ. ನೋಡಿ, ಸಾರ್ವಜನಿಕರನ್ನ ಕೇಳೋಣ. ಮೇಡಮ್ ಅವರೇ, ಇಲ್ಲಿ ದಿನ ಓಡಾಡ್ತೀರಾ, ನಿಮಗೆ ಈ ರೈಲ್ವೆ ಗೇಟಿಂದ ಎಷ್ಟು ಅನಾನುಕೂಲ ಆಗಿದೆ ಸ್ವಲ್ಪ ತಿಳಿಸ್ಕೊಡಿ.
ಸರ್, ಇಲ್ಲಿ ರೈಲ್ವೆ ಗೇಟಲ್ಲಿ ತುಂಬಾ ಪ್ರಾಬ್ಲಮ್ ಇದೆ ಸರ್. ಬಂತು ಅಂದರೆ ಗೇಟ್ ಹಾಕಿದ್ರು ಅಂತ ಅಂದರೆ ನಮ್ಗೆ ಓಡಾಡೋಕೆ ತುಂಬ ಕಷ್ಟ ಆಗ್ತಾಯಿದೆ. ಡೈಲಿ ಆಫೀಸ್ಗೆ ಹೋಗ್ಬೇಕಾದ್ರೆ ಲೇಟ್ ಆಗ್ತಾಯಿದೆ. ಮತ್ತು ಆಂಬುಲೆನ್ಸ್ ಎಲ್ಲ ಬರ್ತಾರೆ ಅಂದರೆ ಸುಮಾರು ಟೈಮ್ ಆಂಬುಲೆನ್ಸ್ ನಿಂತ್ಕೊಂಡು ನಿಂತ್ಕೊಳ್ಳುತ್ತೆ. ಆಂಬುಲೆನ್ಸ್ಗೂ ಕೂಡ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ಸರ್. ಇಲ್ಲಿ
ಆಸ್ಪತ್ರೆಗೆ ಹೋಗಕ್ಕೆ ಭಾಳ ತೊಂದರೆ ಆಗಿದೆ.
ಹಾಸ್ಪಿಟ್ಲಿಗೆ ಹೋಗೋದು ತುಂಬ ತೊಂದರೆ ಆಗಿದೆ ಸರ್.
ನೋಡಿ, ಟ್ರೈನ್ ಕೂಡ ಹೋಗ್ತಾ ಇದೆ ಇವಾಗ. ಇದರಿಂದ ಇಲ್ಲಿ ಜನಗಳಿಗೆ ಹೇಳ್ತಾರೆ ಸಾರ್ವಜನಿಕರು ಭಾಳ ಅನಾನುಕೂಲ ಆಗ್ತಾ ಇದೆ. ಈ ಆಂಬುಲೆನ್ಸ್ಗಳಲ್ಲಿ ಆಸ್ಪತ್ರೆಗೆ ಇಲ್ಲೇ ಡೆಲಿವರಿ ಆಗಿದ್ದೀವಿ ಅಂತ ಕೇಳ್ಪಟ್ಟಿದ್ದೀವಿ, ನೀವೇನಾರು ನೋಡಿದ್ದೀರಾ?
ಹಾಂ ಸರ್, ಲಾಸ್ಟ್ ಟೈಮ್ ಒಂದ್ಸಲಿ ಇಲ್ಲೇ ಡೆಲಿವರಿಗೂ ಕೂಡ ಬಂದಿದ್ದರು. ತುಂಬ ಪೇಯ್ನ್ ಬಂದು ಇಲ್ಲೇ ಡೆಲಿವರಿ ಆಗಿ ಆಮೇಲೆ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ, ರಾಜೇಶ್ವರಿ ಹಾಸ್ಪಿಟ್ಲಿಗೆ ಹೋಗಿದ್ದಾರೆ ಸರ್.
ನೋಡಿ, ಇದು ಈ ಮೈಸೂರು ರಸ್ತೆಯಿಂದ ರಾಮೋಹಳ್ಳಿ, ದೊಡ್ಡಾಲ್ಮರದ, ಮಂಚನಬೆಲೆ, ಹಂಗೆ ನಂಜಪ್ಪ ಸರ್ಕಲ್ಲು, ಹಂಗೆ ತಾವರೆಕೆರೆಗೆ ಹೋಗ್ಬೋದು, ಮಾಗಡಿಗೆ ಹೋಗ್ಬೋದು, ರಾಮನಗರಕ್ಕೆ ಹೋಗ್ಬೋದು. ಇದು ಒಂದು ರಸ್ತೆ. ಮತ್ತು ಸುಮಾರು ಹಳ್ಳಿಗಳಿದ್ದಾವೆ. ಇಲ್ಲೇನು ಯಾರು ಹೇಳೋರು ಕೇಳೋರಿಲ್ಲ. ಎಷ್ಟು ವರ್ಷ ಆದರೂ ಕೂಡ ಈ ರೈಲ್ವೆ ಗೇಟ್ ಹತ್ರ ತುಂಬ ತುಂಬ ಟ್ರಾಫಿಕ್ ಜಾಮ್ ಆಗುತ್ತೆ. ಆಮೇಲೆ ಆಂಬುಲೆನ್ಸ್ಗಳಿಗೆ, ಆಸ್ಪತ್ರೆಗಳಿಗೆ, ಎಮರ್ಜೆನ್ಸಿಗೆ ಹೋಗೋಕ್ಕಾಗ್ತಾಯಿಲ್ಲ. ಸುಮಾರು ಇಲ್ಲಿ ಜನ ಹೇಳಿದರು, ಇಲ್ಲಿ ಏನೋ ಡಿಲಿವರಿನೇ ಆಗ್ಬಿಟ್ಟಿದ್ದಾವಂತೆ. ಆ ಮಟ್ಟಕ್ಕೆ ಇದು ಟ್ರಾಫಿಕ್ ಜಾಮ್ ಆಗುತ್ತೆ. ಯಾಕಂದರೆ ಬೇರೆ ರಸ್ತೆ ಇಲ್ಲ ಈ ಕಡೆಯಿಂದ ಹೋಗೋಕ್ಕೆ. ಬೇರೆ ರಸ್ತೆ ಇದ್ದರೂ ಕೂಡ ಹಳ್ಳಿ ಹಳ್ಳಿ ಕಡೆ ಬಳಸ್ಕೊಂಡು ಹೋಗ್ಬೇಕಾಗುತ್ತೆ, ತುಂಬ ದೂರ ಆಗುತ್ತೆ. ಅದರಿಂದ ನಾನು ಈ ಸಂಸದರು ಡಾಕ್ಟರ್ ಮಂಜುನಾಥ್ ಸರ್ ಅವರು ಮತ್ತು ವಿ ಸೋಮಣ್ಣ ಅವರಿಗೆ, ಆಮೇಲೆ ಯಶವಂತಪುರ ಕ್ಷೇತ್ರದ ವಿಧಾನಸಭಾ ಶಾಸಕರು, ದಯವಿಟ್ಟು ನೀವು ಸೋಮಶೇಖರ್ ಅವರೇ 2-3 ಸರಿ ಗೆದ್ದಿದ್ದೀರಾ, ಈ ಮಾಡಿಸಿ ನೀವು ದಯವಿಟ್ಟು. ಈ ಸತಿ ಏನಾರು ಇದನ್ನು ಮಾಡಿಸ್ಲಿಲ್ಲ ಅಂದರೆ ನೀವು ಮುಂದಿನ ಸತಿ 100% ನೀವು 100% ಸೋಲ್ತೀರಿ. ನೀವು ಸೋಲಂಗೆ ಮಾಡ್ತಾರೆ ಜನ 100%. ನೀವು ಮುಂದಿನ ಸರಿ ಸೋಲೆ ಗ್ಯಾರಂಟಿ ನಿಮಗೆ. ಅದರಿಂದ ದಯವಿಟ್ಟು ಇಂಥ ಒಳ್ಳೆ ಕೆಲಸ ಮಾಡಿದರೆ ನಿಮಗೆ ಗೆಲುವು, ಇಲ್ಲ ಅಂದರೆ ಸೋಲ್ ಗ್ಯಾರಂಟಿ, 100% ಸೋಲ್ ನಿಮಗೆ. ಮಾಡಿಸಿ.
ನೋಡಿದ್ರಲ್ಲ ಎಲ್ಲ ಯಾವ ಪರಿಸ್ಥಿತಿಲಿದೆ. ಎಷ್ಟೋ ವರ್ಷ ಆಯಿತು, ಇಷ್ಟು ವರ್ಷ ಆದರೂ ಕೂಡ ಎಷ್ಟು ಜನ MLAಗಳಾಗಿದ್ದಾರೆ, ಎಷ್ಟು ಜನ MPಗಳಾಗಿದ್ದಾರೆ, ಎಷ್ಟು ಜನ ಮುಖ್ಯಮಂತ್ರಿಗಳಾಗಿದ್ದಾರೆ. ದಯವಿಟ್ಟು ನಮ್ಮ ಉಪಮುಖ್ಯಮಂತ್ರಿಗಳು ಮತ್ತು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ನಮ್ಮ ಇವರು MP Manjunath sir ಅವರು ಎಲ್ಲ ಸೇರ್ಕೊಂಡು ಮತ್ತು ವಿ ಸೋಮಣ್ಣ, ನೀವು ನಾಲ್ಕು ಜನನೂ ಸೇರ್ಕೊಂಡು ಈ ಒಂದು ಕೆಳಗೆ ಇಲ್ಲೋ ಮೇಲೋ ಅಂಡರ್ ಪಾಸೋ ಇಲ್ಲ ಮೇಲ್ ಸೇತುವೆನೋ ಮಾಡಿದರೆ ಭಾಳ ಅನುಕೂಲ ಆಗುತ್ತೆ. ಇದು ಕೆಳಗಡೆ ಮಾಡಿದರೆ ಇನ್ನೂ ಭಾಳ ಅನುಕೂಲ ಆಗುತ್ತೆ. ಯಾಕಂದರೆ ಮೇಲೆ ಮಾಡೋಕ್ಕಾಗಲ್ಲ, ಆ ಕಡೆ ಈ ಕಡೆ ಅಲ್ಲಿ ಕಾಲೇಜ್ ಇರೋದ್ರಿಂದ. ಅದು ಅಂಡರ್ ಪಾಸ್ ಮಾಡಿದರೆ ಇದು ಕೆಲಸ ಬೇಗ ಮುಗಿಯುತ್ತೆ. ಈ ಮೇಲ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ಇದನ್ನು ಆದಷ್ಟು ಬೇಗ ಮಾಡಿದರೆ, ಯಾಕಂದರೆ ಎಷ್ಟೋ ಜನ ಪಾಪ ಅಲ್ಲಿ ಡಿಲಿವರಿ ಕೂಡ ಆಗಿಬಿಟ್ಟಿದೆ ಜನ ಹೇಳಿದ್ದಾರೆ. ಸುಮಾರು ಜನನ ಮಾತಾಡ್ಸಕ್ಕೆ ನೋಡಿದ್ವಿ, ಯಾರು ಅಯ್ಯೋ ಬಿಡಿ ಸರ್, ಎಷ್ಟು ಮಾತಾಡಿದ್ರು ಅಷ್ಟೇ, ಸುಮ್ಮನೆ ನಮ್ಮ ಓಟ್ ಹಾಕೋ ಕೆಲಸ, ನಾವು ಮುಚ್ಕೊಂಡು ಓಟ್ ಹಾಕ್ತೀವಿ ಅಷ್ಟೇ, ಇವರು ಮಾಡೋದು ಮಾಡ್ತಾರೆ ಅಂತಂದು ಹೇಳ್ಬಿಟ್ಟು ಈ ಥರ ಮಾತಾಡಿದ್ರು ಜನಗಳು. ಕೆಲವರು ಮಾತಾಡೋಕ್ಕೆ ಬರಲಿಲ್ಲ, ಒಬ್ಬರೇ ಮಾತಾಡಿದ್ದು. ಇನ್ನೊಂದು ಕೆಲವರು ಎಷ್ಟು ಮಾತಾಡಿದ್ರು ನಾವು ವೇಸ್ಟೇ ಸರ್, ಏನಕ್ಕೆ ಸರ್ ಮಾತಾಡೋಣ ಅಂತಂದು ಹೇಳಿ ಹಂಗೆ ಹೊಂಟೋದ್ರು. ಅದರಿಂದ ದಯವಿಟ್ಟು ಇದನ್ನು ನಾನು ಕೇಳ್ಕೊಳ್ಳೋದು, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಸಂಸದರು ಮಂಜುನಾಥ್ ಸಾರು ಮತ್ತು ಯಶವಂತಪುರ ವಿಧಾನಸಭಾ ಶಾಸಕರು ಸೋಮಶೇಖರ್ ಅವರು ಮತ್ತು ನಮ್ಮ ರಾಜ್ಯ ರೈಲ್ವೆ ಮಂತ್ರಿಗಳು ಸೋಮಣ್ಣನವರು, ನೀವು ಮತ್ತು ಉಪಮುಖ್ಯಮಂತ್ರಿಗಳು ಎಲ್ಲ ಸೇರ್ಕೊಂಡು ದಯವಿಟ್ಟು ಇದನ್ನು ಒಂದು ಬೇಗ ಆದಷ್ಟು ಜನರಿಗೆ ಒಂದು ಉತ್ತಮವಾದ ರಸ್ತೆ ಮಾಡಿಕೊಡಿ ಅಂತಂದೇಳಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಆದಷ್ಟು ಎಲ್ಲರೂ ಸಪೋರ್ಟ್ ಮಾಡಿ, ಎಲ್ಲರೂ ಸಪೋರ್ಟ್ ಮಾಡಿ ಹೋರಾಟ ಮಾಡಿದರೆ ಮಾತ್ರ ನಮ್ಮ ಕೆಲಸಗಳಾಗ್ತವೆ. ಇಲ್ಲಾಂದ್ರೆ ನಾವು ಸುಮ್ಮನೆ ಕೂತ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಕೆಲಸ ಆಗೋದಿಲ್ಲ. ದಯವಿಟ್ಟು ಆ ಭಾಗದ ಜನರು ಏನು ರಾಮೋಹಳ್ಳಿ ಮತ್ತು ದೊಡ್ಡಲ್ಮರ, ಹಂಗೆ ಮಂಚನಬೆಲೆ ಎಲ್ಲರೂ ದಯವಿಟ್ಟು ಹೋರಾಟ ಮಾಡಿ, ಕೆಲಸ ಆಗುತ್ತೆ. ಸುಮ್ಮನೆ ಕೂತ್ಕೊಂಡ್ರೆ ಯಾವುದೇ ಕೆಲಸ ಆಗಲ್ಲ. ಓಟ್ ಹಾಕ್ತಿರಲ್ವಾ, ಓಟ್ ಹಾಕ್ತಿರೋ ತಾನೇ, ಟ್ಯಾಕ್ಸ್ ಕಟ್ತಿರೋ ತಾನೇ, ಇದನ್ನು ಕೇಳಿ ದಯವಿಟ್ಟು, ಆಗುತ್ತೆ ಎಲ್ಲರಿಗೂ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.